Ram Rama, ಇದೇನ್ ಬ್ರದರು, ನೀರೊಳಗೆ ಕೈ ಇಟ್ರೆ ಒಳ್ಳೆ ಐಸ್ ಒಳಗೆ ಕೈ ಇಟ್ಟಂಗೆ ಆಗ್ತಿದೆ. ಈ ಕೊರಿಯೋ ತಣ್ಣೀರಲ್ಲಿ ಹೆಂಗ್ ಬ್ರದರು ಸ್ನಾನ ಮಾಡೋದು?
ಹೇಗೆ ಅಂದ್ರೆ ಕಣ್ಣು ಮುಚ್ಕೊಳ್ಳೋದು, ಮನ್ಸಲ್ಲಿ ಬಜರಂಗಿನ ನೆನ್ಸ್ಕೊಂಡು ಎರಡು ಜಗ್ಗ ನೀರನ್ನ ಸುರ್ಕೊಳ್ಳೋದು.
ಚಳಿ ಆಗಲ್ವಾ?
ಅಯ್ಯೋ ಭಗವಂತ, ಚಳಿ ಆಗತ್ತೆ ಅಂತ ವ್ರತ ಭಂಗ ಮಾಡಕ್ಕಾಗತ್ತಾ? ನೋಡಿ ಸ್ವಾಮಿ, ಎಂಥ ತಣ್ಣೀರಾದ್ರೂ ಮೈ ಮೇಲೆ ಎರಡು ಜಗ್ಗ ನೀರ್ ಬೀಳೋವರೆಗೂ ಅಷ್ಟೇ ಅದ್ರ ಆರ್ಭಟ. ಆಮೇಲೆ ತಲೆನೇ ಕೆಡ್ಸ್ಕೋಬೇಡಿ, ನಮ್ ಪಾಲ್ಗೆ ತಣ್ಣೀರು ಬಿಸಿ ನೀರಾಗ್ಬಿಡುತ್ತೆ. ಈಗ ನೀವು ಬೇಗ ಸ್ನಾನ ಮಾಡ್ಕೊಂಡ್ ಬನ್ನಿ, ಮನೆಯೆಲ್ಲ ಶುದ್ಧಿ ಮಾಡೋಣ.
ಏನು ಏನಂದ್ರಿ? ಮನೇಲಿ ಅಷ್ಟು ಜನ ಹೆಂಗಸಿದ್ರು ಮನೇನ ನಾವು ಶುದ್ಧಿ ಮಾಡ್ಬೇಕಾ? ನಿನ್ನೆ ಅಮ್ಮ ಅದ್ರ ಜವಾಬ್ದಾರಿನ ನನ್ನ ಹೆಂಡತಿ ಸ್ವಾಮಿಗೆ ನಿಮ್ಮ ಹೆಂಡತಿ ಸ್ವಾಮಿ ಕೊಟ್ರಲ್ಲ.
ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ, ಆದ್ರೂ ನಮ್ ಕೆಲ್ಸ ಎಲ್ಲ ಪಾಪ ಅವ್ರು ಯಾಕೆ ಮಾಡ್ಬೇಕು ಹೇಳಿ? ಈಗ ಚರ್ಚೆ ಮಾಡೋದ್ ಬೇಡ, ನೀವು ಬೇಗ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ಬಿಡಿ.
ಒಟ್ನಲ್ಲಿ ಎಲ್ಲಾ ಸ್ವಾಮಿಗಳು ಸೇರ್ಕೊಂಡು ನನ್ಗೆ ಏನಾದ್ರೂ ಒಂದು ಗತಿ ಕಾಣಿಸ್ತೀರಿ ಇವತ್ತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀ
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ರೀ ರೌಡಿ ಸ್ವಾಮಿ, ಬಾವಾ ಸ್ವಾಮಿ, ನೀವ್ಯಾಕೆ ಮನೆ ಶುದ್ಧಿ ಮಾಡ್ತಾ ಇದ್ದೀರಾ?
ಜೈ.
ಈ ಕೆಲಸ ನಮ್ದು, ಅತ್ತೆ ಈ ಕೆಲಸನ ನಮಗ್ ಮಾಡೋದಕ್ಕೆ ಹೇಳಿದಾರೆ.
ಹೌದೌದು, ನೀವು ಮಾಡಬೇಡಿ.
ನಾವು ಮಾಡಿದ್ರೆ ಏನಾಗುತ್ತೆ ಸ್ವಾಮಿ, ನಿಮ್ ಸಹಾಯ ಆಗುತ್ತಲ್ವಾ?
ನೀವು ಮಾಡೋ ಕೆಲ್ಸದಿಂದ ನಮಗೆ ಸಹಾಯ ಆಗಲ್ಲ ಸ್ವಾಮಿ, ಪನಿಷ್ಮೆಂಟ್ ಆಗುತ್ತೆ. ಅತ್ತೆ ಏನಾದ್ರು ನೀವು ಶುದ್ಧಿ ಕೆಲಸ ಮಾಡೋದ್ ನೋಡಿದ್ರೆ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಾರೆ.
ಅದ್ಗೆ ಸ್ವಾಮಿ, ನೀವು ನಮ್ಮಮ್ಮನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ನಾವು ಕೆಲಸ ಮಾಡೋದ್ ನೋಡಿದ್ರೆ ಅಮ್ಮ ಖುಷಿ ಪಡ್ತಾರೆ ವಿನಃ ಬೈಯಲ್ಲ.
ಯಾಕೆ ಬೈಯಲ್ಲ? ಬೈದೇ ಬೈತೀನಿ. ಅಲ್ಲ, ನೀವುಗಳಿದ್ದು ನನ್ ಮಕ್ಳು ಸ್ವಾಮಿ ಹತ್ರ ಕೆಲಸ ಮಾಡಿಸ್ತಾ ಇದ್ದೀರಲ್ಲ, ಅದವ್ರ ಮಾಲೆ ಹಾಕಿರುವಾಗ ಏನ್ ಹೇಳ್ಬೇಕು ನಿಮ್ಗೆ?
ಅಮ್ಮ ಸ್ವಾಮಿ, ನಾವು ನೀವ್ ಹೇಳಿದ ಮಾತನ್ನೇ ಹೇಳಿದ್ವಿ, ಆದ್ರೆ ಇವ್ರು ಕೇಳ್ಬೇಕಲ್ಲ.
ನೀವೇನ್ ಮನೇಲಿ ಮಲ್ಗಲ್ವಾ, ಊಟ ಮಾಡಲ್ವಾ, ಮಾಡಿ ಕೆಲ್ಸ ಅಂದ್ರು. ಅದಕ್ಕೆ ದೊಡ್ಡ ದೊಡ್ಡ ಕೆಲಸ ಮಾಡಲ್ಲ ಅಂತ ಹೇಳಿ ಮನೆಗೆ ಗಂಜ್ಲ ಹಾಕೋ ಕೆಲಸ ಮಾಡ್ತಿದ್ದೀವಿ.
ಬಾಬಾಸ್ವಾಮಿ, ಅದ್ಯಾಕೆ ಇಂಥ ಸುಳ್ಳು ಹೇಳ್ತಾ ಇದ್ದೀರಾ? ನಾವೇನಾದ್ರೂ ನಿಮ್ಗೆ ಕೆಲಸ ಮಾಡಿ ಅಂತ ಹೇಳಿದ್ವಾ?
ಮತ್ತೆ ನೀವ್ ಹೇಳ್ದೆ ನಾವೀ ಕೆಲಸ ಮಾಡ್ತಿದ್ದೀವಾ?
ಅಣ್ಣ ಸ್ವಾಮಿ, ಯಾಕೆ ಹೇಳಿದ್ದೀವೋ?
ನಿಮ್ಗಿದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ರೀ ಸ್ವಾಮಿ. ಅಲ್ಲ, ನಮಗ್ ಕೆಲ್ಸ ಹೇಳೋದ್ ಹೇಳ್ಬಿಟ್ಟು ಅಮ್ಮ ಸ್ವಾಮಿ ಬಂದ್ ಕೂಡ್ಲೆ ನಾವೇನು ಹೇಳೆ ಅಂತ ನಾಟಕ ಮಾಡ್ತೀರಿ ಹೆಣ್ ಸ್ವಾಮಿಗಳು.
ರೀ ಸ್ವಾಮಿ.
ಏಯ್ ಮುಚ್ಚೆ ಬಾಯಿ ಸಾಕು. ನನ್ ಮಕ್ಳು ಮಾಲೆ ಹಾಕಿದ್ದಾರೆ ಅನ್ನೋದನ್ನು ನೋಡ್ದೆ ಅವ್ರ ಕೈಲಿ ಕೆಲಸ ಮಾಡಿಸ್ತಾ ಇದ್ದೀರಾ ನಿಮ್ಮನ್ನ.
ಅಮ್ಮ ಸ್ವಾಮಿ.
ಅಮ್ಮ, ಮುಟ್ಬೇಡ ನೀನ್ ನನ್ನ. ನಾನು ಯಾರ ಸಹಾಯನೂ ತಗೊಳಲ್ಲ.
ಹಾಗೆ ಹೇಳಿದ್ರೆ ಹೇಗಮ್ಮ? ನೀವ್ ಮೇಲೆ ಎದ್ದೇಳಲ್ವಾ? ಹೀಗೆ ಕೆಳಗೆ ಬಿದ್ದಿರ್ತೀರಾ?
ಯಾಕೆ ಬಿದ್ದಿರ್ಲಿ? ನನಗ್ ಸಹಾಯ ಮಾಡಕ್ಕೆ ಅಂತ ನನ್ ಮಕ್ಳಿಲ್ವಾ? ಅವರೇ ನನ್ನನ್ನು ಎತ್ತುತ್ತಾರೆ. ಮಕ್ಳು ಸ್ವಾಮಿ ಬನ್ನಿ ಸ್ವಲ್ಪ ಎತ್ತಿ.
ರಾಜೇಶ್ವರಿ, ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನನ್ನ ಸೊಸೆಯಂದ್ರು ನಿನ್ನ ಮಕ್ಕಳು ಮುಟ್ಟಿದ್ರೆ ಅವ್ರ ನೆರಳು ನಿನ್ನ ಮಕ್ಕಳು ಮೈ ಮೇಲೆ ಬಿದ್ದರೆ ಅವ್ರಿಗೆ ಮೈಲಿಗೆ ಆಗುತ್ತೆ. ಅದೇ ನೀನು ಮುಟ್ಟಿದ್ರೆ ಪುಣ್ಯ ಬರುತ್ತಾ?
ಹೌದು, ಪುಣ್ಯ ಬರುತ್ತೆ. ಏನ್ರಿ ಇವಾಗ ನೋಡಿ, ತಾಯಿ ಸ್ಪರ್ಶ ಯಾವಾಗ್ಲೂ ಬೇರೆನೇ ಆಗಿರುತ್ತೆ, ಹೆಂಡತಿ ಸ್ಪರ್ಶನೇ ಬೇರೆ ಇರುತ್ತೆ, ಜೊತೆಗೆ ಭಾವನೆಗಳು ಬದಲಾಗಿರುತ್ತೆ. ಇದೆಲ್ಲ ನಿಮ್ಗೆಲ್ಲ ಅರ್ಥ ಆಗ್ಬೇಕು. ಮಕ್ಳು ಸ್ವಾಮಿ, ದಯವಿಟ್ಟು ನೀವಿಬ್ರು ಕೆಲಸ ಮಾಡಬೇಡಿ, ನನ್ನಿಂದ ಅದನ್ನೆಲ್ಲ ನೋಡೋಕ್ಕಾಗಲ್ಲ. ನೋಡಿ, ನೀವು ಆರಾಮಾಗಿ ಭಜನೆ ಮಾಡ್ತಾ ಧ್ಯಾನ ಮಾಡ್ತಾ ಇರಿ. ಕೆಲಸ ಮಾಡಕ್ಕೆ ಅಂತಾನೆ ನಮ್ಮ ಮನೆಯಲ್ಲಿ ಜನ ಇದ್ದಾರೆ.
ಅದಂಗಲ್ಲ ಅಮ್ಮ ಸ್ವಾಮಿ.
ಯಾರ ಮೇಲೂ ಕನಿಕರ ತೋರ್ಸೋ ಅವಶ್ಯಕತೆ ಇಲ್ಲ ಸ್ವಾಮಿ. ಯಾಕೆಂದ್ರೆ ಅವ್ರು ಯಾರೂ ಅದಕ್ಕೆ ಅರ್ಹರಲ್ಲ. ಸರಿ ಹೋಗಿ, ನೀವು ಭಜನೆ ಮಾಡಿ ಹೋಗಿ. ನೀವೇನ್ರಿ ನೋಡ್ಕೊಂಡು ನಿಂತಿದ್ದೀರಾ? ಹೋಗಿ ಯಾವ್ದಾದ್ರು ಪೇನ್ ಕಿಲ್ಲರ್ ಆಯಿಂಟ್ಮೆಂಟ್ ತಗೊಂಡ್ ಬನ್ನಿ, ಹೋಗ್ರಿ.
ಆಯ್ತು ಆಯ್ತು.
ರೌಡಿ ಸ್ವಾಮಿ, ನೀವೀಗ ಡೈರೆಕ್ಟ್ ಆಗಿ ಭಜನೆ ಮಾಡಕ್ ಹೋಗ್ತಾ ಇದ್ದೀರಾ?
ಹೌದು.
ನಾವು ನಿಮ್ ಜೊತೆ ಭಜನೆಲಿ ಭಾಗವಹಿಸ್ಬೋದಾ?
ನೀವಾ?
ಹೌದು ಬಾಬಾ ಸ್ವಾಮಿ, ನಾವು ಭಜನೆ ಮಾಡ್ತಾ ಮಾಡ್ತಾ ಆ ಬಜರಂಗಿ ಸ್ವಾಮಿ ಹತ್ರ ಅಮ್ಮನ ವಿಚಾರವಾಗಿ ಒಂದೆರಡು ಸ್ಟ್ರಾಂಗ್ ಆಗಿರೋ ವರ ಕೇಳ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಭಜನೆಗೆ ಬರ್ಬೋದಾ?
ಹ್ಮ್, ಬನ್ನಿ ಬನ್ನಿ, ಆದ್ರೆ ಮಡಿಯಿಂದ ಇರಬೇಕು.
ಅದಕ್ಕೂ ಮುಂಚೆ ಅಮ್ಮ ಸ್ವಾಮಿಗೋಸ್ಕರ ಏನ್ ವರ ಕೇಳ್ತೀರಾ ಅಂತ ನಮ್ಗೆ ಹೇಳಿ.
ಅಯ್ಯೋ ಬಾಬಾ ಸ್ವಾಮಿ, ನಾವು ದೇವ್ರ ಹತ್ರ ಕೇಳೋ ವರ ಬಗ್ಗೆ, ಕೇಳಿರೋ ವರ ಬಗ್ಗೆ ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ದೇವ್ರು ವರ ಕೊಡಲ್ವಂತೆ. ಅದಕ್ಕೆ ಅದ್ರ ಬಗ್ಗೆ ನಾನು ಯಾರಿಗೂ ಹೇಳಲ್ಲಪ್ಪ.
ಸ್ವಾಮಿ, ಸದ್ಯಕ್ಕೆ ನೀವು ಭಜನೆ ಬರೋದು ಬೇಡ, ಸದ್ಯಕ್ಕೆ ಕೆಲಸ ಮುಗಿಸಿ.
ಅಣ್ಣ ಸ್ವಾಮಿ, ನೀವ್ ಯಾಕೆ ಅವ್ರನ್ನ ಬರೋದ್ ಬೇಡ ಅಂತ ಹೇಳ್ತಿದ್ದೀರಾ? ಕೆಲಸ ಮುಗಿಸ್ಕೊಂಡು ಬರ್ಲಿ ಬಿಡಿ. Urmila ಸ್ವಾಮಿ, ನೀವು ಕೆಲಸ ಮುಗಿಸ್ಕೊಂಡ್ ಬನ್ನಿ, ದೇವರ ಅನುಗ್ರಹ ನಿಮಗೂ ಸಿಗ್ಲಿ.
Thank you rowdy ಸ್ವಾಮಿ. ಅಕ್ಕ, ಇಂಥ ಇನ್ಸಿಡೆಂಟ್ ಈ ಮನೇಲಿ ಇನ್ ಮುಂದೆ ಜಾಸ್ತಿನೇ ಆಗುತ್ತೆ. ಯಾವುದಕ್ಕೂ ಅದನ್ನ ಫೇಸ್ ಮಾಡೋದಕ್ಕೆ ನಾವು ರೆಡಿಯಾಗಿರ್ಬೇಕು. ಈ ದುಡ್ಡಿನ ಮದನೇ ಬೇಡ ಅನ್ನೋದು ನಾನು. ನನ್ನ ತಂಗಿಗೋಸ್ಕರ ನೀವೇನೇ ತಂದ್ರು, ನೀವ್ ಏನೇ ಇಷ್ಟಪಟ್ರು ನಾನು ಬೇಡ ಅಂತ ಹೇಳ್ತೀನಿ.
ಆ ಬಜರಂಗಿ ಸ್ವಾಮಿ ಹತ್ರ ಅಮ್ಮನ ವಿಚಾರವಾಗಿ ಒಂದೆರಡು ಸ್ಟ್ರಾಂಗ್ ಆಗಿರೋ ವರ ಕೇಳ್ಬೇಕಾಗಿತ್ತು.
ಒಂದೇ ಒಂದು ಸಲ ನಿಮ್ಮ ಪಟ್ಟ Urmila ಪಾಲಾದ್ರೆ ಅಲ್ಲಿಗೆ ನಿಮ್ಮ ಕತೆಗೆ ಒಂದು ಅಂತ್ಯ ನಿಶ್ಚಿತ.
ಇಲ್ಲ, ಇನ್ನು ನಾನು ಯಾಮಾರಬಾರ್ದು. ಈ ಮನೆಯಲ್ಲಿ ದಿನೇ ದಿನೇ Urmila ಪ್ರಾಬಲ್ಯ ಹೆಚ್ಚಾಗ್ತಾ ಇದೆ. ಅವಳು ಪ್ರತಿದಿನ ಮೇರಿತಾನೇ ಬೆಳೀತಿದ್ದಾಳೆ. ಆದಷ್ಟು ಬೇಗ ಆದಷ್ಟು ಬೇಗ ಅವಳ ಬೆಳವಣಿಗೆಗೆ ಕೊಡ್ಲಿ ಪೆಟ್ಟನ್ನ ಕೊಡ್ಲೇಬೇಕು. ಆ Urmila ಅನ್ನೋ ಪೀಡೆ ಸದಾ ನನ್ನ ಕಂಟ್ರೋಲಲ್ಲಿ ಇರಬೇಕು. ಹಾಗೆ ನಾನು ನೋಡ್ಕೋಬೇಕು. ಆಗ್ಲೇ ಆಗ್ಲೇ ನನ್ನ ಅಸ್ತಿತ್ವಕ್ಕೊಂದು ಬೆಲೆ ನೆಲೆ. ಇಲ್ಲಾಂದ್ರೆ ತುಂಬ ತುಂಬ ಕಷ್ಟ ಆಗುತ್ತೆ.
ತುಳಸಿ, ಇದೇನಿದು ಟೆಕ್ಸ್ಟ್ ಬುಕ್ ಬಿಟ್ಬಿಟ್ಟು ಕರ್ನಾಟಕ ಗ್ರಾಮ ಸ್ವರಾಜ್ ಬುಕ್ ಓದ್ತಾ ಇದೆಯಲ್ಲ, ಏನ್ ವಿಷಯ?
ಹೇಗಿದ್ರೂ ಇನ್ನು ಸ್ವಲ್ಪ ದಿನದಲ್ಲೇ ಡಿಗ್ರಿ ಎಕ್ಸಾಮ್ಸ್ ಕಂಪ್ಲೀಟ್ ಆಗುತ್ತೆ, ಆಮೇಲೆ ಏನು ಮಾಡೋದು? ಅದಕ್ಕೆ ಸುಮ್ಮನೆ ಏನೇನೋ ಓದೋ ಬದಲು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡು ಗೌರ್ಮೆಂಟ್ ಜಾಬ್ ಸೇರ್ಕೊಳ್ಳೋಣ ಅಂತ.
ನನಗೂ ಅದೇ ಆಸೆ ತುಳಸಿ. ನನ್ನ ತಂಗಿ ದೊಡ್ಡ ಪೊಸಿಷನಲ್ಲಿರ್ಬೇಕು, ಒಳ್ಳೆ ಆಫೀಸರ್ ಆಗಬೇಕು, ಅವಳ ಸುತ್ತಮುತ್ತ ಎಲ್ಲ ಜನ ಓಡಾಡ್ಕೊಂಡು ಮೇಡಮ್ ಮೇಡಮ್ ಅನ್ಬೇಕು ಅಂತ. ಅದನ್ನ ನೋಡಿ ನಿನ್ನೆ ಅಕ್ಕ ಖುಷಿ ಪಡಬೇಕು.
ಅಕ್ಕ, ನಿನ್ನ ಬಾಯಿ ಹರಕೆಯಿಂದ ಹಾಗಾದರೆ ಸಾಕು.
ಅಷ್ಟು ಕಷ್ಟಪಟ್ಟು ಓದ್ತಾ ಇದೆಯಾ, ಆಗದೆ ಇರುತ್ತಾ? ಆಗತ್ತೆ ಬಿಡು. ಮಾತಾಡ್ತಾ ಮಾತಾಡ್ತಾ ಬಂದಿರೋ ವಿಷಯನೇ ಮರ್ತ್ಬಿಟ್ಟೆ ನೋಡು.
ಏನಕ್ಕ?
ಅವತ್ತು ಅತ್ತೆ ನಿನ್ಗೆ ಸೀರೆ ಮತ್ತೆ ಒಡವೆ ಕೊಟ್ಟಿದ್ರಲ್ಲ,
ಹೌದು, ಕೊಟ್ಟಿದ್ರು.
ಅದನ್ನ ತಗೊಂಡ್ ಬರ್ತೀಯಾ?
ಯಾಕಕ್ಕ?
ತುಳಸಿ, ಅದು ನಿನ್ನತ್ರ ಇದ್ದಷ್ಟು ದಿನ ನಿನ್ನನ್ನ ಕಾಡುತ್ತೆ ಕಣೆ. ಎಲ್ಲೋ ಒಂದ್ ಕಡೆ ನೀನ್ ಅವ್ರ ಹಂಗಲ್ಲಿದೀಯಾ ಅಂತ ನಿನಗೆ ಭಾವನೆ ಬರುತ್ತೆ. ನಾಳೆ ಇದನ್ನೇ ಅವರು ಎನ್ಕ್ಯಾಶ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ.
ಹೌದು ಅಕ್ಕ, ನನಗೂ ಎಷ್ಟೊಂದು ಸರಿ ಹಾಗೆ ಅನಿಸಿದೆ. ಆದರೆ ಏನು ಮಾಡೋದು, ಅದನ್ನು ಅಮ್ಮನ ಮುಂದೆನೇ ಕೊಟ್ಟಿದ್ರು. ತಗೊಂಡೋಗಿ ವಾಪಸ್ ಕೊಟ್ಟರೆ ಏನು ಅನ್ಕೋತಾರೋ ಅಂತ ಸುಮ್ಮನೆ ಒಂದು ಕಡೆ ಇಟ್ಟಿದ್ದೆ. ನಾನಂತೂ ಅದನ್ನು ಬಳಸಲ್ಲಪ್ಪ.
ನೀನು ಅದನ್ನ ಬಳಸಲ್ಲ ಅಂತ ನನಗೆ ಗೊತ್ತು ಕಣೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಅದನ್ನ ತಂದ್ಕೊಡು. ಇಬ್ರು ಒಟ್ಟಿಗೆ ಹೋಗಿ ಅವ್ರಿಗದನ್ನ ವಾಪಸ್ ಕೊಟ್ಟು ಬರೋಣ.
ಒಳ್ಳೆ ಟೈಮಲ್ಲಿ ಒಳ್ಳೆ ವಿಚಾರನೇ ಹೇಳ್ದೆ ಅಕ್ಕ, ಈಗಲೇ ಕೊಟ್ಬಿಟ್ಟು ಬರೋಣ. ಒಂದು ನಿಮಿಷ ಇರು.
ಅಕ್ಕ ಬಾ, ಕೊಟ್ಬರೋಣ.
ತುಳಸಿ, ಇದು ನಿನ್ನ ಹತ್ರ ಇದ್ದಷ್ಟು ದಿನ ನಿನ್ ಮುಖದಲ್ಲಿ ಕಳೆನೇ ಇರ್ಲಿಲ್ಲ. ಯಾವಾಗ ಇದನ್ನ ವಾಪಸ್ ಕೊಡ್ಬೇಕು ಅಂತ ಡಿಸೈಡ್ ಮಾಡೋದು, ಈಗ ನಿನ್ ಮುಖದಲ್ಲಿ ಎಂತ ಕಳೆ ಬಂದಿದೆ ನೋಡು.
ಹೌದು ಅಕ್ಕ, ಯಾವತ್ತೂ ಕಂಡೋರ್ ದುಡ್ಡು ಕಂಡೋರ್ ವಸ್ತು ವಿಷಕ್ಕೆ ಸಮಾನ ಅಂತ ಹೇಳ್ತಾರೆ. ಅದರಿಂದ ಇದನ್ನ ಅವ್ರಿಗೆ ಕೊಟ್ರೆ ನಮ್ಮ ಮನಸ್ಸು ನಿರಾಳ ಆಗುತ್ತೆ. ಬಾ ಅಕ್ಕ, ಕೊಟ್ಬರೋಣ.
ಹ್ಮ್ ಅಮ್ಮ.
ತುಳಸಿ, Urmila, ಯಾಕಮ್ಮ ಅಲ್ಲೇ ನಿಂತ್ರಿ? ಬನ್ನಿ. ಏನಿದು, ಅಕ್ಕ ತಂಗಿ ಇಬ್ರು ಒಟ್ಟಿಗೆ ಬಂದಿದ್ದೀರಾ? ಏನ್ ವಿಷಯ? ಎಲ್ಲರೂ ಹೊರಗಡೆ ಹೋಗೋ ಪ್ಲಾನ್ ಇದೆಯಾ? ಸೀರೆ ಒಡವೆ ಜೊತೆಗೆ ಬಂದಿದ್ದೀರಾ?
ಇಲ್ಲಮ್ಮ, ಹೊರಗಡೆ ಹೋಗೋ ಪ್ಲಾನ್ ಏನೂ ಇಲ್ಲ, ನಿಮ್ಮನ್ನ ನೋಡೋಣ ಅಂತ ಬಂದ್ವಿ.
ಯಾವ ಕಾರಣಕ್ಕಮ್ಮ?
ಕಾರಣ ಏನೂ ಇಲ್ಲಮ್ಮ, ನೀವು ನನ್ನ ತಂಗಿಗೆ ಪ್ರೀತಿಯಿಂದ ಸೀರೆ ಒಡವೆ ಕೊಟ್ಟಿದ್ರಿ. ಯಾಕೋ ಅದು ಅವಳ ಹತ್ರ ಇರೋಷ್ಟು ದಿನ ಅವಳಿಗೆ ಕರೆಕ್ಟಾಗಿ ನಿದ್ರೆನೇ ಬರ್ತಾ ಇರ್ಲಿಲ್ವಂತೆ. ಮನ್ಸು ಯಾಕೋ ಸರಿ ಇಲ್ಲ ಅಂತ ಹೇಳ್ತಾ ಇದ್ಲು. ಯಾಕೆ ಹೀಗಾಗ್ತಿದೆ ಅಂತ ಯೋಚನೆ ಮಾಡಿದಾಗ ನೀವು ಕೊಟ್ಟಿರೋ ಎರಡು ವಸ್ತುಗಳು ಅವಳ ಹತ್ರ ಇದೆ ಅಂತ ಗೊತ್ತಾಯ್ತು.
ಅದಕ್ಕೆ
ಏನಿಲ್ಲಮ್ಮ, ಇದನ್ ಯಾರು ಕೊಟ್ರೋ ಅವ್ರಿಗೆ ಅದನ್ನೆಲ್ಲ ವಾಪಸ್ ಕೊಟ್ರೆ ಅವಾಗೆಲ್ಲ ಸರಿ ಹೋಗುತ್ತೆ ಅಂತ ನಮಗ್ ಗೊತ್ತಿರೋ ಒಬ್ರು ದೊಡ್ಡವ್ರು ಹೇಳಿದ್ರು. ಇದನ್ನೆಲ್ಲ ಕೊಟ್ಟಿದ್ ನೀವೇ ಅಲ್ವಾ, ಅದಕ್ಕೆ ನಿಮ್ಗೆ ವಾಪಸ್ ಕೊಟ್ಟು ಹೋಗೋಣ ಅಂತ ಬಂದ್ವಿ. ದಯವಿಟ್ಟು ಇದನ್ನ ನೀವು ತಗೊಳ್ಳಿ.
Urmila, ನನಗೆ ಕೊಟ್ಟಷ್ಟೇ ಅಭ್ಯಾಸ, ವಾಪಸ್ ತಗೊಂಡಲ್ಲ. ನಾನು ನನ್ನ ಚಿಕ್ಕ ಸೊಸೆಗೆ ಅಂತ ಪ್ರೀತಿಯಿಂದ ಇದನ್ನು ಕೊಟ್ರೆ ನೀನು ಅವಳ ತಲೆ ಕೆಡಿಸಿ ಇದನ್ನು ವಾಪಸ್ ಕೊಡಕ್ಕೆ ಅಂತ ಕರ್ಕೊಂಬಂದಿದ್ಯಾ? ಬೇಡ, ಇದು ತುಳಸಿಗೆ ಇರಲಿ. ತುಳಸಿ, ಇದನ್ನ ನಾನು ನಿನಗೆ ಅಂತ ಕೊಟ್ಟಿರೋದು. ಅದು ನಿನ್ನ ಹತ್ರ ಇದ್ರೇನೆ ಈ ನಿನ್ನ ಅತ್ತೆಗೆ ಖುಷಿ ಆಗೋದು.
ಅಲ್ಲ ಆಂಟಿ, ಅದು
ತುಳಸಿ, ನೀನ್ ಸುಮ್ನೆ ಇರು. ನೋಡಿ, ತುಳಸಿ ನನ್ನ ತಂಗಿ. ಬೇಕಾದ್ರೆ ನಿಮ್ಗಿಷ್ಟ ಇದ್ರೆ ಅವಳಿಗಿಷ್ಟ ಆಗೋ ಹಾಗೆ ಒಂದ್ ಗಂಡು ಹುಡ್ಕಿ. ಆದ್ರೆ ಅವಳ ಹತ್ರ ಏನಿರ್ಬೇಕು ಏನಿರ್ಬಾರ್ದು, ಅವಳಿಗೆ ಏನ್ ಬೇಕು ಏನ್ ಬೇಡ ಅಂತ ಅವಳ ಅಕ್ಕಾಗಿ ನಾನಿದ್ದೀನಿ, ನಾನ್ ಡಿಸೈಡ್ ಮಾಡ್ತೀನಿ. ನನ್ಗೆ ಈ ಒಡವೆ ಸೀರೆಗಿಂತ ನನ್ನ ತಂಗಿ ನೆಮ್ಮದಿಯಾಗಿ ಬಾಳೋದ್ ಮುಖ್ಯ. ಜೊತೆಗೆ ಅವಳ ಜೀವನ ಅದಕ್ಕಿಂತಲೂ ಮುಖ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನೆಲ್ಲ ವಾಪಸ್ ತಗೊಳ್ಳಿ. ತಗೊಳ್ಳಿ ಅಂದ್ರೆ ತಗೋಬೇಕಪ್ಪ.
ತುಳಸಿ, ಆಗ್ಲೇ ಕರ್ನಾಟಕ ಗ್ರಾಮ್ ಸ್ವರಾಜ್ ಬುಕ್ ಓದ್ತಾ ಇದೆಯಲ್ಲ, ಹೋಗಿ ಓದ್ಕೊ, ನಾನು ಬರ್ತೀನಿ.
ಸರಿ ಅಕ್ಕ.
ನೋಡಿ, ಇನ್ ಮುಂದೆ ಈ ಒಡವೆ ಸೀರೆ ಇಂಥದ್ನೆಲ್ಲ ನನ್ನ ತಂಗಿ ಕೊಟ್ಟು ಅವಳ ತಲೆ ಕೆಡ್ಸೋದಕ್ ನೋಡ್ಬೇಡಿ. ಇದೇ ಕೊನೆ. ನೀವೇನಾದ್ರೂ ಉಡುಗೊರೆ ಕೊಡ್ಬೇಕು ಅಂತಿದ್ರೆ ನಿಮ್ ಮಕ್ಳಿಗೆ ಕೊಟ್ಕೊಳ್ಳಿ, ಇಲ್ಲ ಬೇರೆ ಯಾರಿಗಾದ್ರೂ ಕೊಟ್ಕೊಳ್ಳಿ. ಆದ್ರೆ ಅಪ್ಪಿ ತಪ್ಪಿ ನನ್ನ ತಂಗಿಗೆ ಕೊಡೋದಕ್ ಬರ್ಬೇಡಿ, ನನಗಿಷ್ಟ ಆಗಲ್ಲ.
ನಾನು ಪ್ರೀತಿಯಿಂದ ಕೊಟ್ರೆ ಅದನ್ನ ವಾಪಸ್ ಕೊಡಿಸ್ತೀಯಾ? ನಾನು ಎಂಥವಳು ಅಂತ ನಿನಗೆ ಗೊತ್ತಿಲ್ಲ. ನಾನು ಕೊಟ್ರೆ ವರ, ಇಟ್ರೆ ಶಾಪ.
ನೋಡಿಮ್ಮ, ದಡ್ರಿಗೆ ನಾವು ಬುದ್ಧಿವಂತರು ಅನ್ನೋ ಭ್ರಮೆ ಇರುತ್ತೆ, ಬುದ್ಧಿವಂತರಿಗೆ ನಾವು ದಡ್ರು ಅನ್ನೋ ಅರಿವಿರುತ್ತೆ. ನಾನು ಎರಡನೇ ಕ್ಯಾಟಗರಿಗೆ ಸೇರ್ತೀನಮ್ಮ, ನೀವು ಮೊದಲನೇ ಕ್ಯಾಟಗರಿಗೆ ಸೇರ್ತೀರಾ. ದಯವಿಟ್ಟು ವಾದ ಮಾಡಬೇಡಿ, ನನಗಿಷ್ಟ ಆಗಲ್ಲ. ನೀವು ಕೊಟ್ಟಿದ್ದ ವಸ್ತು ನಿಮ್ಗೆ ವಾಪಸ್ ಕೊಟ್ಟಿದ್ದಾಯ್ತು. ನಾನಿನ್ ಬರ್ತೀನಿ.
ನಿನಗೆ ಅಹಂಕಾರ ಇದೆ ಅನ್ಕೊಂಡಿದ್ದೆ, ಆದ್ರೆ ನಿನ್ನಲ್ಲಿರೋದು ದುರಹಂಕಾರ. ನೋಡ್ತಾ ಇರು, ಸಮಯ ನೋಡಿ ನಿನ್ನ ದುರಹಂಕಾರನ ಅಡಗಿಸ್ದೆ ಹೋದ್ರೆ ನಾನು ರಾಜದುರ್ಗದ ರಾಜೇಶ್ವರಿನೇ ಅಲ್ಲ. ಏನಂದಿನಿ, ಕೆಲವ್ರಿಗಂತೂ ಕೇಳಿಸ್ಕೊಳ್ಳೋ ಬುದ್ಧಿನೂ ಇರಲ್ಲ, ಹೇಳಿದ ಮಾತು ಅರ್ಥ ಆಗಲ್ಲ. ನಿನಗ್ ಬುದ್ಧಿ ಇಲ್ವಾ?
ಅತ್ತೆ,
ಸಾಕ್ ಮುಚ್ಚೆ ಬಾಯಿ. ನೀನ್ ಯಾಕೆ ಪೂಜೆ ಮಾಡೋ ಜಾಗಕ್ಕೆ ಬರಕ್ ಹೋದೆ?
ಮನೇಲಿ ಪೂಜೆ ಮಾಡೋವಾಗ ಪೂಜೆಲಿ ಭಾಗಿಯಾಗದೆ ಹೋದ್ರೆ ತಪ್ಪಾಗುತ್ತೆ ಅಂತ ನಾನು ಬಂದೆ ಅತ್ತೆ.
ಅದು ಅಲ್ಲದೆ ಸಾಮ್ರಾಟ್ ಸ್ವಾಮಿ ಮಡಿಯಿಂದ ಬರ್ಬೋದು ಅಂದರು, ಅದಕ್ಕೆ.
ಅದಕ್ಕೆ ಬಂದ್ಬಿಡೋದಾ? ನಂದಿನಿ, ನೀನ್ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಹದ್ದು ಮೀರ್ತಾ ಇದೀಯಾ?